ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಮತದಾನದ ಹಕ್ಕು ಕೊಟ್ಟಿದ್ದು ಸಂವಿಧಾನ ಮತದಾನ ಹಿಂದೂಸ್ಥಾನದಲ್ಲಿರುವಂತಹ ಪ್ರತಿಯೊಬ್ಬರ ಹಕ್ಕು ಸ್ವಾಮೀಜಿ ದೊಡ್ಡವರು ಸ್ವಾಮೀಜಿ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಅವರ ಬಗ್ಗೆ ಮಾತನಾಡಲಿಕ್ಕೆ ಇಷ್ಟಪಡುವುದಿಲ್ಲ ಎಂದು ಚಂದ್ರಶೇಖರನಾಥ ಸ್ವಾಮೀಜಿ ಹೇಳಿಕೆಗೆ ಒಕ್ಕು ಸಚಿವ ಜಮೀರ್ ಅಹಮದ್ ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ ಸಚಿವ ಸಂಪುಟ ಪುನಾರಚನೆ ಬಗ್ಗೆ ಪ್ರತಿಕ್ರಿಯಿಸಿದ ಅವರು ನಮಗೆ ಮಾಹಿತಿ ಇಲ್ಲ ಅದನ್ನು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು ಸಿಎಂ ಡಿಸಿಎಂ ದೆಹಲಿಗೆ ಸಿ ಮೀಟಿಂಗ್ ಅಂತ ಹೋಗಿದ್ದು ಸಚಿವ ಸಂಪುಟ ಪುನಾರಚನೆಗಾಗಿ ಹೋಗಿದ್ದಲ್ಲ ಸಚಿವ ಸಂಪುಟ ಪುನಾರಚನೆ ವಿಷಯ ನನಗೆ ಗೊತ್ತಿಲ್ಲ ಆ ರೀತಿಯ ಯಾವ ಚರ್ಚೆಗಳು ನಡೆದಿಲ್ಲ ಎಂದು ಹೇಳಿದರು ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ಆಗಬೇಕು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚಿಸುವುದಕ್ಕಾಗಿಯೇ ಬೆಳಗಾವಿಯಲ್ಲಿ ಸುವರ್ಣಸೌಧ ಕಟ್ಟಿದ್ದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲು ವಿರೋಧ ಪಕ್ಷದವರಿಗೆ ಹೇಳಬೇಕು ನಾವು ಸರ್ಕಾರ ಎಂದು ಅವರು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು ಎಸ್ಕಾಮ್ ಚೇರ್ಮನ್ ಆಗಿದ್ದಾರೆ ಅವ್ರು ಚಾರ್ಜ್ ತೊಗೊಂತಾರೆ ಆ ಹಿನ್ನೆಲೆಯಲ್ಲಿ ನಾನು ನಸೀರಾಮ ಸಬ್ಬರು ಬಂದಿದ್ದೀವಿ ಪೀರ್ ಖಾದ್ರಿ ಎಕ್ಸ್ ಎಮ್ ಎಲ್ ಎ ಅವರು ಹೆಸ್ಕಾಮ್ ಚೇರ್ಮನ್ ಆಗಿ ಮಾಡಿದ್ದಾರೆ ಅವ್ರು ಚಾರ್ಜ್ ತೊಗೊಂತಾರೆ ಚಾರ್ಜ್ ಕೊಡೋಕೆ ಇವತ್ತು ಬರ್ತೀವಿ ಇಲ್ಲ ಏನು ನಮ್ಗೆ ಇದುವರೆಗೂ ಏನು ಮಾಹಿತಿ ಇಲ್ಲ ಆ ಥರ ಇಲ್ಲ ನಿಮ್ಮ ಮಾಧ್ಯಮದಲ್ಲೇ ನಾವು ನೋಡ್ತಾ ಇರೋದು ಆ ಥರ ಚರ್ಚೆ ಮಾಡಿಲ್ಲ ಈಗ ಅದು ಆಗಬೇಕಾದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋ ಇದುವರೆಗೂ ಆ ಥರ ಏನು ನಮ್ಮ ಮುಂದೇನು ಆ ಥರ ಚರ್ಚೆ ಆಗಲಿಲ್ಲ ದಿಲ್ಲಿ ಇಲ್ಲ ಸಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು ಸಿ ಎಮ್ದು ಆ ಹಿನ್ನೆಲೆಯಲ್ಲಿ ಅವ್ರು ಅಲ್ಲಿ ಹೋಗಿರೋದು ದಿಲ್ಲಿಗೆ ಹೋಗಿರೋದು ಇದಕ್ಕಂತ ಏನು ಹೋಗಲಿಲ್ಲ ಓದಂಗಿಲ್ಲ ಇಲ್ಲ ಅದು ಸರಾಸರ ಸ್ವಾಮೀಜಿ ಯಾವ ಹಿನ್ನೆಲೆ ಹೇಳಿದರು ಗೊತ್ತಿಲ್ಲ ಈಗ ಸಂವಿಧಾನದಲ್ಲಿರೋದು ಮತ ಕೊಡೋದು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರೋದು ಅದು ಹಕ್ಕದು ಎಲ್ಲರದು ಹಕ್ಕು ಮುಸಲ್ಮಾನ ಅಂತ ಇಲ್ಲ ಎಲ್ಲ ಹಿಂದೂಸ್ತಾನಲ್ಲಿರೋರು ಎಲ್ಲಾರದು ಅದು ಹಕ್ಕು ಅದು ಯಾವ ಹಿನ್ನೆಲೆಯಲ್ಲಿ ಇದ್ದಾರೆ ಸ್ವಾಮೀಜಿ ಅವರು ದೊಡ್ಡವರಿದ್ದಾರೆ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ ಅದಕ್ಕಂತ ತಾನೇ ಅಸಂಬ್ಲಿ ಮಾಡಿ ಅದೇ ತಾನೇ ಚರ್ಚೆ ನಡೀತಾ ಇರೋದು ಆ ಹಿನ್ನೆಲೆಯಲ್ಲೆಲ್ಲೇ ವಿಧಾನಸಭಾ ಕಟ್ಟಿರೋದು ಬೆಳಗಾವಲ್ಲಿ ಅಂದ್ರೆ ಯಾವುದೋ ಒಂದು ವಿಚಾರ ಇಟ್ಕೊಳ್ಳೋದು ಅದ್ರ ಮೇಲೆ ಬಿಡೋದು ಈಗ ನೀವು ವಿರೋಧ ಪಕ್ಷ ವಿರೋಧ ಪಕ್ಷದವ್ರಿಗೆ ಹೇಳಬೇಕು ಈ ಮಾತು ಇದ್ರ ಬಗ್ಗೆ ಚರ್ಚೆ ಮಾಡಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವ್ರು ಹೇಳಬೇಕು ನಾವು ಸರ್ಕಾರ ವಿರೋಧ ಪಕ್ಷದವ್ರಿಗೆ ಮಾತು ಹೇಳಬೇಕಾಗಿದೆ